ನಮಸ್ಕಾರ. KSRTC ಮೈಸೂರಿಗಾಗಿ ಒಂದು ದೊಡ್ಡ ಪ್ಲಾನ್ ಮಾಡಿದೆ. ಅದೇನಂತ ಈ ವರದಿಯಲ್ಲಿ ನೋಡೋಣ. ಮೊದಲಿಗೆ ಮೈಸೂರಿನ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಒಂದು ದೊಡ್ಡ ಸುದ್ದಿಯಿದೆ. KSRTC ಮೈಸೂರು ನಗರ ವಿಭಾಗ ನಗರದ ಹೊರವಲಯದಲ್ಲಿ ನಾಲ್ಕು ಹೊಸ ಬಸ್ ನಿಲ್ದಾಣ ಹಾಗೂ ಡಿಪೋಗಳನ್ನು ನಿರ್ಮಿಸಲು ಹೊರಟಿದೆ. ಸರಿ, ಆದ್ರೆ ಇಷ್ಟೊಂದು ದೊಡ್ಡ ಪ್ರಾಜೆಕ್ಟ್ ಈಗ ಯಾಕೆ ಬೇಕು? ಬನ್ನಿ, ಕಾರಣಗಳನ್ನ ನೋಡೋಣ. ಯಾಕಂದ್ರೆ ಎಜುಕೇಷನ್, ಟೂರಿಸಂ ಮತ್ತು ಬಿಸ್ನೆಸ್ ಕ್ಷೇತ್ರಗಳಲ್ಲಿ ಮೈಸೂರು ತುಂಬಾನೇ ವೇಗವಾಗಿ ಬೆಳೆಯುತ್ತಿದೆ. ನಗರದ ಮಧ್ಯದಲ್ಲಿರುವ ಈಗಿನ ಸಬರ್ಬನ್ ಬಸ್ ನಿಲ್ದಾಣದಲ್ಲಿ ಜಾಗದ ದೊಡ್ಡ ಸಮಸ್ಯೆ ಇದೆ. ಅದನ್ನ ವಿಸ್ತರಿಸೋಕೆ ಆಗೋಲ್ಲ. ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಬರೋಬ್ಬರಿ ಸಾವಿರದ ഇരുನೂರು ಬಸ್ಸುಗಳಿವೆ. ಇದು ಬೆಂಗಳೂರು ಬಿಟ್ರೆ ಅತಿ ಹೆಚ್ಚು. ಅಷ್ಟೇ ಅಲ್ಲ, ಪ್ರತಿದಿನ ಸಿಟಿ ಡಿವಿಷನ್ ಒಂದ್ರಲ್ಲೇ ಮೂರುವರೆ ಲಕ್ಷ ಜನ ಪ್ರಯಾಣ ಮಾಡ್ತಾರೆ. ಅದರಲ್ಲೂ ದಸರಾ ಟೈಮಲ್ಲಿ ಡಿಪೋದಲ್ಲಿ ಜಾಗ ಇಲ್ಲದೆ ಎಕ್ಸ್ಟ್ರಾ ಬಸ್ ಓಡಿಸೋದು ದೊಡ್ಡ ತಲೆನೋವು. ಹಾಗಾದ್ರೆ ಈ ಹೊಸ ಪ್ರಸ್ತಾವನೆಯಲ್ಲಿ ನಿಖರವಾಗಿ ಏನಿದೆ? ಬನ್ನಿ, ಡೀಟೇಲ್ಸ್ ನೋಡೋಣ. ಪ್ಲಾನ್ನ ಮುಖ್ಯ ಉದ್ದೇಶ ಪ್ರಮುಖ ಜಾಗಗಳಲ್ಲಿ ನಾಲ್ಕು ಹೊಸ ದೊಡ್ಡ ಫೆಸಿಲಿಟಿಗಳನ್ನ ಕಟ್ಟೋದು. ಈ ನಿಲ್ದಾಣಗಳನ್ನು ಹುಣಸೂರು, ಟಿ. ನರಸೀಪುರ, ಎಚ್.ಡಿ. ಕೋಟೆ ಮತ್ತು ನಂಜನಗೂಡು ರಸ್ತೆಗಳಲ್ಲಿ ನಿರ್ಮಿಸಲು ಪ್ಲಾನ್ ಮಾಡಲಾಗಿದೆ. ಸರಿ, ಈ ಪ್ಲಾನ್ ಅನ್ನು ಕಾರ್ಯರೂಪಕ್ಕೆ ತರಲು ಮುಂದೇನ್ ಮಾಡ್ತಾರೆ? KSRTC ಮೈಸೂರು ನಗರ ವಿಭಾಗೀಯ ನಿಯಂತ್ರಕ ಎಚ್ ಟಿ ವೀರೇಶ್ ಈ ಯೋಜನೆಯನ್ನು ಅಧಿಕೃತವಾಗಿ ಖಚಿತಪಡಿಸಿದ್ದಾರೆ. ಮುಖ್ಯವಾಗಿ ಜಾಗಕ್ಕಾಗಿ ಅಧಿಕೃತ ಮನವಿಯನ್ನು ಅತಿ ಶೀಘ್ರದಲ್ಲೇ ಸಲ್ಲಿಸಲಾಗುತ್ತೆ. ಈ ಪ್ರಾಜೆಕ್ಟ್ ಯಶಸ್ವಿಯಾದರೆ ಮೈಸೂರಿನ ಜನರಿಗೆ ಇದರಿಂದ ಏನು ಲಾಭ? ಮೊದಲ ಪ್ರಯೋಜನ ಅಂದರೆ ನಗರದಾದ್ಯಂತ ಇನ್ನಷ್ಟು ಹೆಚ್ಚು ಬಸ್ ಸೇವೆಗಳನ್ನು ಒದಗಿಸಬಹುದು. ಇದು ದೂರದೃಷ್ಟಿಯ ಯೋಜನೆ, ಯಾಕಂದ್ರೆ ನಗರದ ಹೊಸ ಬಡಾವಣೆಗಳನ್ನು ಸಮರ್ಥವಾಗಿ ಸಂಪರ್ಕಿಸುತ್ತೆ. ಈ ಮಹತ್ವಾಕಾಂಕ್ಷೆಯ ಪ್ರಾಜೆಕ್ಟ್ ನಗರದ ಅಭಿವೃದ್ಧಿ ಮತ್ತು ದೈನಂದಿನ ಪ್ರಯಾಣದ ಮೇಲೆ ದೊಡ್ಡ ಪ್ರಶ್ನೆಯನ್ನು ಮೂಡಿಸಿದೆ.